ಯಾವ ಕಾರಣಕ್ಕಾಗಿ ಅರೆಸ್ಟ್ ಮಾಡಿದ್ದಾರೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅವರು ಅಲ್ಲ, ಅದಕ್ಕೆ ನಾನು ನಿಮ್ಮ ಮಾಧ್ಯಮದೊಳಗ ವಿಡಿಯೋನು ತೋರಿಸಿದ್ದೀರಿ, ಆಡಿಯೋ ಆಡಿಯೋನು ತೋರಿಸಿದಿರಿ, ಆಡಿಯೋದೊಳಗ ಏನೇನು ಮಾತಾಡಿದ್ದಾರೆ ಅನ್ನೋದನ್ನು ತೋರಿಸಿದ್ದೀರಿ, ಆ ರೆಕಾರ್ಡ್ ಅನ್ನ ತೋರ್ ತೋರಿಸುವಂತ ಕೆಲಸವನ್ನ ಮಾಡಿದ್ರಿ.
ಈ ಕಡೆ ಈ ಕಡೆ
ಅವರು ತಪ್ಪು ಮಾಡಿದ್ದಕ್ಕೆ ಆ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ.
ಸರ್, ಈಗ ಓಕೆ ಸರ್, ಯಾದಗಿರಿಯ ಶಾಸಕರು ಕೂಡ, ನಿಮ್ಮ ಕಾಂಗ್ರೆಸ್ ಶಾಸಕರು ಕೂಡ ಪಿ ಎಸ್ I ಮೇಲೆ ಅಲ್ಲ ಅಟ್ರಾಸಿಟಿ ಕೇಸ್ ಆಗಿದೆ. ಯಾಕೆ ಅವ್ರು ಅರೆಸ್ಟ್ ಮಾಡಿಲ್ಲ? ಬಿಜೆಪಿ ಶಾಸಕರು ಯಾಕೆ ಅರೆಸ್ಟ್ ಆಗ್ತಾರ?
ಏ ಅವತ್ತು ಅವ್ರ ಆಡಿಯೋದೊಳಗೆ ಏನಿತ್ತು ಅದನ್ನು ಸ್ವಲ್ಪ ತೆಗೆದು ನೋಡಿ. ನಾನು ಹೇಳ್ತಾ ಇರೋದು, ಹೌದು, ಸಹಜವಾಗಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು, ಅದ್ರ ಬಗ್ಗೆ ಈಗ ತನಿಖೆ ಆಗ್ತಾ ಇದೆ, ತನಿಖೆ ಮಾಡ್ತಾ ಇದ್ದೀವಿ. ಯಾವ ಅಧಿಕಾರಿಗಳಿಗೂ ಏನಂದ್ರು ಸಹಿಸ್ಕೊಳಂಗಿಲ್ಲ. ಆದ್ರೆ ಅವರ ಭಾಷೆ ಹೆಂಗಿತ್ತು ಗೊತ್ತಾ? ಯಾರ್ದು ಮುನಿರತ್ನಮ್ ಅವ್ರ ಭಾಷೆ ನೀವು ಕೇಳಿ ಒಂದ್ಸತಿ, ನೀವೇ ಬಹಳ ಚೆನ್ನಾಗಿ ರಾಜ್ಯದ ಜನರಿಗೆ ತೋರಿಸಿದ್ದೀರಿ.
ಮುನಿರತ್ನ
ಅದಕ್ಕೆ ಆ ಕೆಟ್ಟ ಮಾ ಪದಗಳನ್ನ ಬಳಸೋದಿದೆಯಲ್ಲ, ಅದು ಒಳ್ಳೆ ಬೆಳವಣಿಗೆಗಳಲ್ಲ.
ಸರ್.
ಸರ್, ಜಿಲ್ಲೆಯಲ್ಲಿ ಕೂಡ ಸರ್, ಜಿಲ್ಲೆಯಲ್ಲಿ ಕೂಡ ಪದೇ ಪದೇ ಇಂಥ ಘಟನೆಗಳು ನಡೀತಾ ಇದೆ ಸರ್.
ಮಂಡ್ಯ ಗಲಭೆ ಸರ್, ಮಂಡ್ಯ ನಾಗಮಂಗಲ ಗಲಭೆದು ಸರ್.
ಸರಿ, ಇವತ್ತು ನಾನು ಈ ಘಟನೆ ನಡೆದಿದ್ದ ಜಾಗಕ್ಕೆ ನಾನು ಇವತ್ತು ಭೇಟಿಯನ್ನು ಕೊಡ್ತಾ ಇದ್ದೀನಿ. ವಿಟ್ಲಾಪುರಕ್ಕೆ ಈಗ ನಾನು ಹೋಗ್ತಾ ಇದ್ದೀನಿ.
ಅದೇ ಬಸ್ ಬಸ್.
ಆ ಅಲ್ಲಿ ವಿಟ್ಲಾಪುರದೊಳಗೆ ಒಂದು ಇನ್ಸಿಡೆಂಟ್ ಆಗಿದೆ, ಅಲ್ಲಿ ಹೋಗ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಎಸ್ ಪಿ ಅವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಒಂದು ಸಂಘಟನೆಗಳನ್ನೆಲ್ಲರನ್ನು ಕರೆದು ಒಂದು ಸಭೆ ಮಾಡ್ಬೇಕಂತ ನಾನು ನಿರ್ಧಾರವನ್ನು ಮಾಡ್ತಾ ಇದ್ದೀನಿ.